ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅಭಿಮಾನ ಬಳಗದಿಂದ ಸುದ್ದಿಗೋಷ್ಠಿ. ಚೇಳೂರು ಪಟ್ಟಣದ HVN ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಇತ್ತೀಚೆಗೆ ಚೇಳೂರು ತಾಲೂಕು ಪ್ರಜಾಸೌಧ ಚೇಳೂರಿನಲ್ಲೇ ನಿರ್ಮಿಸಬೇಕೆಂದು ಕೆಲ ಹೋರಾಟಗಾರರು, ರೈತರು, NDA ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಸ್ಥಳೀಯ NDA ಮುಖಂಡರು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಸಂದರ್ಭದಲ್ಲಿ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಬಗ್ಗೆ ಹಗುರವಾಗಿ ಮಾತನಾಡಿದ ವಿಷಯ ಪತ್ರಿಕೆಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರ ಆಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಮುಖಂಡರು ಇಂದು HVN ಕಲ್ಯಾಣ ಮಂಟಪದಲ್ಲಿ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, JDS ಮುಖಂಡರಾದ ಹರಿನಾಥ್ ರೆಡ್ಡಿ, ರಾಮಕೃಷ್ಣ ರೆಡ್ಡಿ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಚೇಳೂರು ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ PR Chalam, DSS ಜಿಲ್ಲಾ ಸಂಚಾಲಕರಾದ ಕಡ್ಡೀಲು ವೆಂಕಟರಮಣ, PV Ramanjaneya Reddy, ಗ್ರಾಮ ಪಂಚಾಯತ್ ಸದಸ್ಯರಾದ HV Narayanaswamy, Sahadev Reddy, Sahukar Srinivas Reddy, JN Jalari, Surendra, Bhanuprakash Swamy, Gengireddy, ಯುವ ಮುಖಂಡರಾದ ಹರೀಶ್, ಮೆಕ್ಯಾನಿಕ್ ನಯಾಜ್, KG Venkataramana, Fatima B, Ramojupalli Srinivas ಇನ್ನಿತರೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಹಾಗೂ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ನಮಸ್ಕರಿಸುತ್ತಾ, ಈಗ ಮೊನ್ನೆ ನಮ್ಮ ಮಿನಿಸ್ಟರ್ ಅವ್ರನ್ನ ಕರ್ಕೊಂಡು, ನಮ್ಮ MP ಅವರು ಸುಧಾಕರ್ ಅವ್ರನ್ನ ಕರ್ಕೊಂಡು ಹರ್ನಾಥ್ ರೆಡ್ಡಿ ಅವ್ರು ಬಂದು ಇಲ್ಲಿ ಸ್ಟ್ರೈಕ್ ಮಾಡಿದ್ದಾರೆ. ಅದಾದಮೇಲೆ ಇಲ್ಲೇ ಮಾಡಬೇಕು ಈ ಪ್ರಜಾಸೌಧ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಅದೇ ಟೈಮಲ್ಲಿ ಅವ್ರು ಮಾಡಿರುವಂಥ ಟೈಮ್ ವೇಸ್ಟ್ ಮಾಡಿದಾರಲ್ಲ, ಇಲ್ಲಿ ಬಂದು ಸ್ಟ್ರೈಕ್ ಮಾಡೋದಿದೆಲ್ಲ, ಅದ್ರ ಬದಲು ಅದೇ ಟೈಮ್ನ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಜಾಗ ಹುಡುಕ್ಬೋದಾಗಿತ್ತು. ಆ ಕೆಲಸ ಮಾಡಲಿಲ್ಲ, ಬಂದು ಬೇಕಾಬಿಟ್ಟಿಯಾಗಿ ಸ್ಟ್ರೈಕ್ ಮಾಡಿದ್ದಾರೆ. ಅದು ಇರಲಿ. ಅದ್ರ ನೆಕ್ಸ್ಟ್ ಡೇನೆ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ MLA Saheb ಬಂದು ಹೇಳಿದ್ದಾರೆ, ಕ್ಲಿಯರಾಗಿ ಹೇಳಿದ್ದಾರೆ, ನೀವು ಜಾಗ ಹುಡುಕೊಡಿ, ಇಲ್ಲೇ ಮಾಡ್ತೀವಿ ಅಂತಲೇ ಹೇಳ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಪ್ರತೀಕವಾಗಿ ನಿನ್ನೆ ಸಾಯಂಕಾಲನೇ ಹರ್ನಾಥ್ ರೆಡ್ಡಿ ಅವ್ರು ಮತ್ತೆ ಬಂದು ಮತ್ತೆ ಮತ್ತೆ ಹೇಳಿದ್ದಾರೆ, ಪ್ರೆಸ್ ಮುಖಾಂತರ ಹೇಳಿದ್ದಾರೆ, ಇಲ್ಲೇನು ಡೆವಲಪ್ಮೆಂಟ್ ಆಗ್ತಿಲ್ಲ, ನಾವು ಇದೇ ಜಾಗ ಇದೆ ಅದೇ ಅಂತ. ನೀವು ಅದೇ ಜಾಗನ ಗುರುತಿಸಿ ಇವಾಗೂ ಮಾಡಕ್ಕೆ ರೆಡಿ ಆಗಿದ್ದಾರೆ. ಅಲ್ಲಿ ಜಾಗ ಗುರುತಿಸಿರೋ ಇರೋಂಥ ಟೈಮಲ್ಲಿ ಅಲ್ಲಿ ಮಾಡ್ಬೋದು ಅಂತ ಒಂದು ಆಪ್ಷನ್ ಇದೆ. ಈಗ ಅವ್ರು ನೋಡಿರೋದೆಲ್ಲಿ? ಪುಲ್ಗಲ್ ಕ್ರಾಸ್ಗೆ ಹೋಗುವಂಥ ದಾರಿಯಲ್ಲಿ. ನಮ್ಮ ಚೇಳೂರು ತಾಲೂಕು ಯಾವ್ಯಾವ ಪಂಚಾಯತಿ ಇದೆ? ಪಾಳಕೆರೆಗೆ ಅದು ಹತ್ರ ಅಲ್ವಾ? ಪುಲ್ಗಲ್ಗೆ ಅದು ಹತ್ರ ಅಲ್ವಾ? ನಲಗುಟ್ಪಲ್ಗೆ ಅವ್ರ ಹತ್ರ ಅಲ್ವಾ? ಚಾಕ್ವೇಲ್ ಅವ್ರಿಗೆ, ರಾಚರ್ ಅವ್ರಿಗೆ, ಇಷ್ಟು ಪಂಚಾಯತಿ ಯಾವ ತಾಲೂಕು ಅವ್ರದ್ದು? ಸೋಮನಾಥ್ಪುರ, ನಾರೇಮದ್ದೆಪಲ್ಲಿ, ಇಷ್ಟು ಪಂಚಾಯತಿ ಎಲ್ಲಿರೋದು? ಆಂಧ್ರ ಅಲ್ಲಿದೆಯಾ ಅದು? ಅವ್ರಿಗೆಲ್ಲ ಅಲ್ಲಿ ಮಾಡೋದು ಹತ್ರ ಅಲ್ವಾ?
ಕರೆಕ್ಟೇ, ನಮಗೆ ಇವಾಗ ನಮ್ಮ ಪಾಳಿಕೆಯವ್ರಿಗೆ ಹತ್ರ ಆಗ್ಬೋದು. ಚೇಳೂರಲ್ಲಿ ಮಾಡಿದ್ರೆ ನಮ್ಗೇನು ಅಲ್ಲಿಗೆ ಬಂದರೂ ನಾವು ಇಲ್ಲಿಗೆ ಬರೋಕ್ಕೇನು ತೊಂದರೆ ಇಲ್ಲ. ನಾವು ಚೇಳೂರ್ವರೆಗೂ ಬರೋಕ್ಕೆ ರೆಡಿ ಆಗಿದ್ದೀವಿ. ಚೇಳೂರಲ್ಲಿ ಮಾಡಿದ್ರೆ ನಮ್ಗೆ ಯಾವುದೇ ಅಭ್ಯಂತರನೂ ಇಲ್ಲ. ಅಲ್ಲಿ ಇಲ್ಲಿ ಸಿಕ್ದಿರೋ ಪೊಸಿಷನಲ್ಲಿ ಅಲ್ಲಿ ಮಾಡಬೇಕು ಅಂತಿದ್ದಾರೆ. ಇವ್ರಿಗೆ ಹೇಳೋದಿಷ್ಟೇ, ಇಷ್ಟು ಸ್ಟ್ರೈಕ್ ಮಾಡಿ ಇದು ಮಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ಬನ್ನಿ ಹುಡುಕಿ, ನೀವು ಬನ್ನಿ. ಈಗ ನಿಮ್ಗೆ ಬ್ಯುಸಿ ಇರ್ಬೋದು, ನೀವೆಲ್ಲೋ ಒಂದು ತಿಂಗಳಿಗೋ 2 ತಿಂಗಳಿಗೋ ಒಂದ್ಸಲಿ ಬರ್ತೀರೋ, ನೀವೇ ಬ್ಯುಸಿ ಇರ್ಬೋದು. ನಮ್ಮ ಶಾಸಕರು ಯಾವಾಗೂ ಬಾಗೇಪಲ್ಲಿಯಲ್ಲಿ ಇರ್ತಾರೆ. ಬುಧವಾರ ಒಂದು ದಿವಸ ಬಿಟ್ಟು ನೀವೇ ಯಾವಾಗಾದ್ರೂ ಒಂದು ಡೇ ಹೇಳಿ, ನಾವು ನಮ್ಮ ಶಾಸಕರನ್ನ ಕರ್ಕೊಂಬರಕ್ಕೆ ನಾವು ರೆಡಿ ಆಗಿದ್ದೀವಿ. ನಿಮ್ಮ MP ಅವ್ರನ್ನ ಕರ್ಕೊಂಬರಕ್ಕೆ ನೀವು ರೆಡಿ ಆಗಿದ್ರೆ ಹೇಳಿ. ಬುಧವಾರ ಜನರು ಜಾಸ್ತಿ ಇರ್ತಾರೆ, ಜನರ ಕಷ್ಟ ನೋಡ್ತಾ ಇರ್ತಾರೆ MLA ಅವರು. ಆ ದಿನ ಬಿಟ್ಟು ಬೇರೆ ದಿನ ಯಾವಾಗಾದ್ರೂ ಹೇಳಿ, ಆವತ್ತು ಕರ್ಕೊಂಬನ್ನಿ, ಆವತ್ತು ನಾವು ಕರ್ಕೊಂಬರ್ತೀವಿ. ಅಷ್ಟೊತ್ತಿಗೆ ನೀವು ಟೈಮ್ ತಗೊಂಡು ಹುಡುಕ್ರಿ, ಎಲ್ಲರೂ ಸೇರಿ ಒಂದು ಜಾಗ ನೋಡಿ ಮಾಡೋಣ. ಅದು ಬಿಟ್ಟು ನಿನ್ನೆ ಒಂದು ಮಾತು ಮಾತಾಡಿದ್ದಾರೆ. ಈ IB ನೋಡಿದ್ರೆ ಅವ್ರ ಅಭಿವೃದ್ಧಿ ಏನಾಗಬೇಕು ಅಂತ. ಯಾರ್ಗೆ IB ಬೇಕಾಗಿರೋದು? ತಿಂಗಳು 2 ಸಲ ಒಂದು ಬಡವ್ರಿಗೆ, ಬಡವ್ರ ಮಕ್ಕಳಿಗೆ ಏನಾದರೂ ಉಪಯೋಗ ಆಗುತ್ತಾ IB? ಬೇರೆ ಯಾರಿಗಾದ್ರೂ ಬಡವ್ರಿಗೆ ಉಪಯೋಗ ಆಗುತ್ತಾ? ರೈತರಿಗೆ ಉಪಯೋಗ ಆಗ್ತದಾ? ಅವ್ರ ಅಭಿವೃದ್ಧಿ ಏನು ಅಂದರೆ, ಅವ್ರು ಬಂದ ಮೇಲೆ ಪುಲ್ಗಲ್ಲಲ್ಲಿ ಇಲ್ಲಿ ಬಂದ್ರೆ ಬಿಲ್ಡಿಂಗ್ ಮಾಡಿದ್ದಾರೆ. ನಿಮ್ಗೆ ಇದೇ ಬರೋ ದಾರಿಯಲ್ಲೇ ಕಾಣಿಸುತ್ತೆ. 250 ಜನ ಮಕ್ಕಳು ಹೋಗ್ತಾವ್ರಲ್ಲಿ, ಹೆಣ್ಮಕ್ಳು. ಅದು ಅಭಿವೃದ್ಧಿ ಅಲ್ವಾ? ಸೋಮೇನಹಳ್ಳಿಯಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆ ಮಾಡಿದ್ದಾರೆ, 250 ಜನ ಮಕ್ಕಳು ಅಲ್ಲಿ ಓದ್ತಾವ್ರೆ, ಅದು ಅಭಿವೃದ್ಧಿ ಅಲ್ವಾ? ಪೂಲವಾರ್ಪಲ್ಲಿಯಲ್ಲಿ PUC college ಮಾಡಿದ್ದಾರೆ, 160 ಜನ ಓದ್ತಾವ್ರಲ್ಲಿ, ಅದು ಅಭಿವೃದ್ಧಿ ಅಲ್ವಾ? ಸುಮಾರು ಅದು ಬಿಟ್ಟ ಮೇಲೆ ಇನ್ನು ಸುಮಾರು 5 ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಮಾಡಿದ್ದಾರೆ, 1000 ಜನ ಮಕ್ಕಳು ಓದ್ತಾ ಇದ್ದಾರೆ. ಔಟ್ಸೋರ್ಸಲ್ಲಿ ಸುಮಾರು 100ರಿಂದ 200 ಜನಕ್ಕೆ ಅಲ್ಲಿ ಔಟ್ಸೋರ್ಸಿಂದ ಕೆಲಸ ಮಾಡ್ತಾರೆ. ಒಬ್ಬ ನರ್ಸ್ ಆಗ್ಬೋದು, ಒಬ್ಬ ವಾಚ್ಮ್ಯಾನ್ ಆಗ್ಬೋದು, ಒಬ್ಬ ಅಡುಗೆ ಮಾಡೋರು ಆಗ್ಬೋದು, ಇಷ್ಟು ಜನ ಕೆಲಸ ಮಾಡ್ತಾರೆ. ಇದು ಅಭಿವೃದ್ಧಿ ಅಲ್ವಾ? ಈಗ ನೀವು ಬರ್ತಿದ್ದೀರಾ, ನೀವು ಕಣ್ಣು ಮುಚ್ಕೊಂಡು ಬರ್ತೀರಾ ಇನ್ನೋ ಏನೋ ಅಂತ ಗೊತ್ತಾಗ್ತಿಲ್ಲ. ರೋಡಲ್ಲಿ ಕಣ್ಣು ತೆಕ್ಕೊಂಡ್ ಬರ್ತೀರಾ ಏನೋ ಅಂತ ಗೊತ್ತಾಗ್ತಿಲ್ಲ. ಬಾಗೇಪಲ್ಲಿಯಿಂದ ಹಿಂಗೆ ಬರ್ತೀರಾ, 25 ಕೋಟಿ ಹಾಕಿದ್ರು, ಈಗ ಮತ್ತೆ 10 ಕೋಟಿ ಹಾಕವ್ರೆ. ಇಲ್ಲಿಂದ ಬಾಗೇಪಲ್ಲಿವರೆಗೂ ಡಬಲ್ ರೋಡ್ ಮಾಡ್ತಾವ್ರೆ. ಇಲ್ಲಿಂದ ಈ ಕಡೆ ಚಿಂತಾಮಣಿ ಬಾರ್ಡರ್ ಚಿಲ್ಕನೇರ್ಪುರ ರೋಡ್ವರೆಗೂ ರೋಡ್ ಮಾಡಿದ್ದಾರೆ. ಇವಾಗ ಇಲ್ಲಿಂದ ಇವಾಗ ನಮ್ಮ ಪಂಚಾಯತಿ ಅವ್ರು, ನೀವು ನಮ್ಮ ಪಂಚಾಯತಿಗೆ ಹೋಗ್ಬೇಕಂದ್ರೆ ರೋಡ್ ಹೆಂಗಿದೆ, ಚೆನ್ನಾಗಿದೆ ಇಲ್ವಾ ನೀವು ಹೇಳಿ. ನೀವು ಬೇರೆಯವ್ರಿಗೆ ನಾರ್ಮಲ್ ಆಗಿ ರೋಡ್ ಇಲ್ಲ ರೋಡ್ ಇಲ್ಲ ಅಂದ್ರೆ ಯಾವ ರೋಡ್ ಚೆನ್ನಾಗಿಲ್ಲ ಹೇಳಿ. ಅಲ್ಲಿಂದ ಪಾಳಿಕೆರೆಗೆ ರೋಡ್ ಚೆನ್ನಾಗಿದ್ಯಾ? ಹೋಗ್ಲಿ, ಹಿಂಗೆ ಹೋಗ್ತೀರಾ ನೀವು? ನಲ್ಗುಂಡ್ಲುಪಲ್ಲಿ ಕ್ರಾಸಿಂದ ಪಾಳಿಕೆರೆಗೆ ನೋಡಿ ಹೆಂಗಿದೆ ರೋಡು. ಅಲ್ಲಿಂದ ಇವಾಗ ಮತ್ತೆ 5 ಕೋಟಿ ಹಾಕಿ ಪಾಳ್ಯಕೆರೆ ಮೇನ್ ಊರ್ ಒಳಗಡೆ ರಸ್ತೆ ಆಗ್ಬೋದು, ಅಲ್ಲಿಂದ ಆಚೆಗೆ ಆಗ್ಬೋದು, ಮತ್ತೆ 5 ಕೋಟಿ ಹಾಕಿ ರೋಡ್ ಮಾಡ್ತಾವ್ರೆ. ಚಿಕ್ಕಬಳ್ಳಾಪುರ ಕನೆಕ್ಟಿವಿಟಿ ರೋಡ್ ಅದು. ಆ ರೋಡ್ನ ಊರಲ್ಲಿ ಆಗ್ಬೇಕಿತ್ತು, ಮನೆಗಳು ಹೊಡಬೇಕಿತ್ತು. ಹೌದು, ನಿಮಗೂ ಗೊತ್ತಿರ್ಬೋದು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ MP ಅವ್ರ ಹತ್ರ ತಿಳ್ಕೊಳ್ಳಿ ನಾರ್ಮ್ಸ್ ಏನು ಅಂತ. ಮನೆಯಲ್ಲಿ ಸ್ಟೇಟ್ ಹೈವೇ ಅಲ್ಲಿ ಬಂದಾಗ ಮನೆಯಲ್ಲಿ ಹೊಡೆದ್ರೆ ಅವ್ರಿಗೆ ಯಾವುದೇ ಅಂತ ಪರಿಹಾರ ಕೊಡಲ್ಲ. ನೀವು ಪರಿಹಾರ ಕೊಟ್ಟರೆ ಮಾಡಿಸ್ತೀವಿ ಅಂದ್ರೆ ನೀವು ಕೊಡೋಂಥ ನಾರ್ಮ್ಸ್ ಇದ್ರೆ ಮುಂಚೆ ಇದ್ರಲ್ಲ ಸುಧಾಕರ್ ರೆಡ್ಡಿ ಅವರೇ, ಅವ್ರನ್ನೇ ಕೇಳಿ ಕೊಡ್ತಾರಾ ಇಲ್ವಾ ಅಂತ. ಈಗ ನಮ್ಮ 5 ಕೋಟಿ ರೋಡ್ನ ನಿಲ್ಲಿಸ್ಬಿಟ್ಟೋದಕ್ಕೆ ಕಾರಣ ಹಿಂದೆಯಿಂದ ನೀವೇ.
ನಾವು ಅಭಿವೃದ್ಧಿ ನಿಲ್ಲಿಸ್ತಾ ಇರೋದೇ ನೀವು. ಇದು ಬಿಟ್ಟು ಎಷ್ಟು ಈ ಸುಮಾರು ರೋಡು ಬಾಗೇಪಲ್ಲಿಂದ ಮಿಟ್ಟೆಮರಿ ರೋಡ್ ನೋಡಿದಿರ, ಅದು ಕಾಣಿಸ್ಲಿಲ್ಲ ನಿಮಗೆ? ಅಲ್ಲಿಂದ ಗೂಳೂರು, ಇವತ್ತು ಗೂಳೂರಿಂದ ಮಿಟ್ಟೆಮರಿ ರೋಡ್ ಆಗಿರ್ಬೋದು. ಈ ರೋಡ್ಗಳೆಲ್ಲ ಮಾಡಿರೋದು ನೀವು. ಅದೇ ನೀವು ನಿಮ್ಮ ಊರಿಗೆ 2 ರೋಡ್ ಹೇಳಿದೆ, ಇನ್ನೂ ಒಂದು ರೋಡ್ ಈ ಕಡೆ ಸೋಮನಾಥ್ಪುರ ನೆಟ್ಕುಂಟ್ಪಲ್ಲಿ ಹಿಂಗೋಗಿ ಆ ರೋಡ್ ಆಗಿಲ್ವಾ? ಸರಿ, ನಿಮ್ಮೂರು ಕ್ರಾಸಿಂದ ರಾಮಾಜ್ಪಲ್ಲಿಗೆ ರೋಡ್ ಆಗಿಲ್ಲ, ಒಪ್ಕೊಳ್ತೀನಿ ನಾನು, ಆಗಿಲ್ಲ. 2.5 ವರ್ಷ BJP government ಇತ್ತು, ಸುಧಾಕರ್ ರೆಡ್ಡಿ ಅವರು ಮಿನಿಸ್ಟರ್ ಆಗಿದ್ರು. ನಿಮ್ಮೂರಿಗೆ ಅಲ್ಲಿಂದ ಒಂದು ಕ್ರಾಸಿಂದ ರೋಡ್ ಹಾಕ್ಸ್ಕೊಳಕ್ ನಿಮ್ಮ ಕೈಲಿ ಆಗಿಲ್ವಾ? ನಾವಿಷ್ಟು ರೋಡ್ ಮಾಡಿದೀವಲ್ಲ, ನಿಮ್ಮ ಕ್ರಾಸಿಂದ ಒಂಟು ಮೇಲೆ ಕ್ರಾಸಿಂದ ರಾಮಾಜ್ಪಲ್ಲಿ ಅವ್ರಿಗೆ ನಿಮ್ಮ ಕೈಯಲ್ಲಿ ನಿಮ್ಗೆ ಆ ಒಂದು ರೋಡ್ ಹಾಕ್ಸ್ಕೊಳ್ಳಾಗಿಲ್ವಾ? 2.5 ವರ್ಷ ಇದ್ರಲ್ಲ ಅಧಿಕಾರಿಗಳು. ಈಗ ನೀವು 2.5 ವರ್ಷ ಅವ್ರ ಹಿಂದೆ ಹೋಗಿದ್ರಲ್ಲ, ಏನು ಕೇಳಿದ್ದೀರಾ? ಎಷ್ಟು ಗ್ರಾಂಟ್ ತಂದಿದ್ದೀರಾ? ಎಲ್ಲ ಅಭಿವೃದ್ಧಿ ಮಾಡಿದ್ದೀರಾ? ನೀವೇನು ಮಾಡಿದ್ದೀರಾ? ಇನ್ನೇನಕ್ಕಿರೋದು ಅವ್ರ ಜೊತೆಯಲ್ಲಿ? ಹೋಗ್ಲಿ, ಸಂಸದರಾದ್ಮೇಲೆ 100 ರೂಪಾಯಿ ಗ್ರಾಂಟ್ ನಮ್ಮ ಚೇಳೂರಿಗೆ ಏನಕ್ಕೆ ತಂದಿದ್ದಾರೆ ಅವ್ರು? ನೀವು ತರ್ತಿರೋದೇನೋ ಬರೀ ಸ್ಟ್ರೈಕ್ ಮಾಡೋಕ್ಕೆ. ಈಗ ಅವರು ಅಷ್ಟೇ, ಇವಾಗ ಅದಾದ್ಮೇಲೆ ಈಗ ವಿದ್ಯುತ್ ಸ್ಟೇಷನ್ಸ್ ಆಗ್ಬೋದು. ಸುಮಾರು 105 ಕೋಟಿ ಕೊಟ್ಟು ಮಿಟ್ಟೆಮರಿಯಲ್ಲಿ ಒಂದು ಸ್ಟೇಷನ್ ಮಾಡೋದು, ವಿದ್ಯುತ್ ಸ್ಟೇಷನ್. ಅದಾದ್ಮೇಲೆ ಸೋಮನಹಳ್ಳಿಯಲ್ಲಿ ಒಂದು 30 ಕೋಟಿ ವಿದ್ಯುತ್ ಸ್ಟೇಷನ್ ಆಗಿದೆ. 20 ಕೋಟಿ 28 ಕೋಟಿಯಲ್ಲಿ ಚಿನ್ನಕಾಯಿಪಲ್ಲಿಯಲ್ಲಿ ಸ್ಟೇಷನ್ ಆಗಿದೆ, ಏನು ವಿದ್ಯುತ್ ಸ್ಟೇಷನ್. ಅದಕ್ಕೆ MLA ಅವರೇ ಸ್ವಂತ ಊರಲ್ಲೇ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅಲ್ಲೇ ಗೂಳೂರು ಹೋಬ್ಳಿಗೆ ಆಗೋದು 2 ಎಕರೆ, 2 ಕೋಟಿ ಬೆಲೆ ಬಾಳು 2 ಎಕರೆನ ದಾನ ಕೊಟ್ಟು ಅವ್ರು ಮಾಡಿಸಿದ್ದಾರೆ. ಇವಾಗ ಚೇಳೂರಲ್ಲಿ ಏನಾದ್ರು ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ನೀವು ನಮ್ಮ ಸ್ವಂತ ಹೋಬ್ಳಿಯವ್ರ ನೀವು ಯಾವ್ದಾದ್ರು ದಾನ ಮಾಡಿ ಮಾಡೋಣ, ತೊಂದರೆ ಇಲ್ಲ, ಅದಕ್ಕೂ ರೆಡಿಯಾಗಿದ್ದಾರೆ. ಅದು ಬಿಟ್ಟು ಸುಮ್ಮನೆ ಇವಾಗ MP ಅವ್ರನ್ನ ಕರ್ಕೊಂಡು, MP ಅವ್ರ ಮನೆ ಪಾತ್ಪಳೆ ಬಂದು ಇಲ್ಲಿ ಬಂದಾಗೂ ಹೇಳ್ರು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ನೀವು ಮಾಡ್ರ ಈಗ ಚಿಕ್ಕಬಳ್ಳಾಪುರ IBಗೂ ಇದಕ್ಕೂ ಕಂಪೇರ್ ಮಾಡ್ತಾರೆ. ಚಿಕ್ಕಬಳ್ಳಾಪುರ ಒಂದು ಡಿಸ್ಟಿಕ್ ನಾರ್ಮ್ ಸೇರುತ್ತೆ, ಚೇಳೂರು ಹೊಸದಾಗಿರುವಂಥ ತಾಲೂಕು. ಚಿಕ್ಕಬಳ್ಳಾಪುರಕ್ಕೂ ಚೇಳೂರು ಕಂಪೇರ್ ಮಾಡ್ತೀರಾ ಅಂದ್ರೆ ಇನ್ನು ನೀವು ಏನು ನೋಡಿದ್ದೀರಾ, ನಿಮ್ಗೆ ಏನು ಗೊತ್ತಾಗ್ತದೆ ಅಂತ ಆಗ್ತದೆ. ಇವಾಗ ರೋಡ್ಸ್ ಅಂದರೆ ನಾವು ಮಾಡ್ತಿರೋದು ರೋಡ್ಸಾ? ನಿಮ್ಗೇನು ಫ್ಲೇವರ್ ಮಾಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನೋ ಗೊತ್ತಾಗ್ತಿಲ್ಲ ನಮಗೂ. ನಾವು ಮಾಡ್ತಿರೋ ರೋಡ್ಸೇ ಅಲ್ಲ, ನಾವು ಮಾಡ್ತಿರೋ ಸ್ಕೂಲ್ಸೇ ಅಲ್ಲ. ಇದನ್ನ ಯಾಕೆ ನೀವು ಒಪ್ಕೊಳ್ತಾ ಇಲ್ಲ ಡೆವಲಪ್ಮೆಂಟು ಅಂತ? ಇವಾಗ ಸುಧಾಕರ್ ರೆಡ್ಡಿ ಅವರು ಮಾಡಿರೋ ಡೆವಲಪ್ಮೆಂಟ್ ಅಂತ ನಾವು ಒಪ್ಕೊಳ್ತಾ ಇದೀವಿ. ಅವ್ರು ಮಾಡಿರೋ ಡೆವಲಪ್ಮೆಂಟೇ. ಅವ್ರದ್ದು ಏನು ಹೊಡೆದ್ರು ಪೇರಸ್ ಅಂದ್ರೆ ಹಿಂಗ ನಂದಿ ಎಷ್ಟು ಸರೌಂಡಿಂಗ್ಸ್ ರೇಡಿಯಸ್ ಅಲ್ಲಿ 40 ಕಿಲೋಮೀಟರ್ ಮೇಲೆ ಬರಲ್ಲ. ಆದರೆ ಬಾಗೇಪಲ್ಲಿ 3 ತಾಲೂಕು, ಬಿಳ್ಳೂರಲ್ಲಿ, ರಾಚರ್ವಲ್ಲಿ, ಆ ಕಡೆ ಗುಡಬಂಡೆಯಲ್ಲಿ, ವರ್ಲಕೊಂಡೆಯಲ್ಲಿ, ಸೋಮೇನಹಳ್ಳಿಯಲ್ಲಿ, ಇಷ್ಟು ರೇಡಿಯಸ್ ಸರೌಂಡಿಂಗ್ ಏನು ಅಂತ ಚಿಕ್ಕಬಳ್ಳಾಪುರನ 3 ಹಾಕಿದ್ರೆ ಒಂದು ಬಾಗೇಪಲ್ಲಿ ಕಾನ್ಸ್ಟಿಟ್ಯೂನ್ಸಿ. ನಿಮಗೆ ಗ್ರ್ಯಾಂಟ್ ಕೊಡೋದು ಒಂದು ಕಾನ್ಸ್ಟಿಟ್ಯೂನ್ಸಿ ಲೆಕ್ಕದಲ್ಲಿ, 3 ತಾಲೂಕು 4 ತಾಲೂಕು ಅಂತಲ್ಲ. ಆದ್ರೂ ಇಷ್ಟೆಲ್ಲ ಅಭಿವೃದ್ಧಿ ಮಾಡ್ತಾ ಇದಾರೆ ಅಂದ್ರೆ ಯಾರಾದರೂ ಒಪ್ಕೊಳ್ಳೇಬೇಕು. ಇಲ್ಲ ಬೇಡ, ನಿಮ್ಗೇನಾದ್ರೂ ಇವಾಗ ಅಭಿವೃದ್ಧಿ ಇಲ್ಲ ಅಂತಿದ್ದೀರಲ್ಲ, ನಾವು ಹೇಳೋದು ನಮ್ಮ ಲೆಕ್ಕದಲ್ಲಿ ಅಭಿವೃದ್ಧಿ. ನೀವು MP ಅವ್ರನ್ನೂ ಕೇಳಿ, ಬೇಕಾದ್ರೆ ಇನ್ನೊಂದ್ಸಲಿ ಕರ್ಕೊಂಬನ್ನಿ, ಅಭಿವೃದ್ಧಿ ಏನಂತ ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ಹೇಳ್ಬಿಡಿ. ನೀವು ಇಂಥದ್ದು ಮಾಡಿದ್ರೆ ಅಭಿವೃದ್ಧಿ ಅಂತ ನೀವು ಹೇಳ್ಬಿಡಿ, ಅದನ್ನೇ ಮಾಡ್ತೀವಿ.
ನಿಮಗೇನು ಅಭಿವೃದ್ಧಿ ಬೇಕು ಅಂತ ನೀವೇ ಹೇಳ್ಬಿಡಿ, ನಾವು ಅದನ್ನು ಮಾಡೋಕ್ಕೆ ರೆಡಿಯಾಗಿದ್ದೀವಿ. ಅದು ಬಿಟ್ಟು ಸುಮ್ಮನೆ ಅವ್ರಿಗೆ ಅವರು ಅದೇನೋ ಅವ್ರಿಗೇನು ಹೇಳಿ ಕರ್ಕೊಂಬರ್ತಾರೋ MP ಅವ್ರಿಗೂ ನಮಗೂ ಗೊತ್ತಾಗ್ತಾ ಇಲ್ಲ, ಅವರು ನೋಡಿ ಮಾತಾಡ್ತಾ ಇರೋ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಅಭಿವೃದ್ಧಿ ಆಗ್ತಾ ಇದೆ. ಇವಾಗ ಮೊನ್ನೆ ಬಡ್ಜೆಟಲ್ಲಿ ಆಯಿತು, ಗಂಟಮಲ್ಲಮ್ಮ ಡ್ಯಾಮು 189 ಕೋಟಿ, HN ವ್ಯಾಲಿಯಲ್ಲಿ 80 ಕ್ರೋರ್ಸ್ ಇದು ಮಾಡಿ ನೀರು ಬಿಡ್ತಾವ್ರೆ. ಈಗ MLA ಅವರು ಒತ್ತಾಯ ಮಾಡ್ತಾವ್ರೆ, ಚಿಂತಾಮಣಿ ಮತ್ತು ಬಾಗೇಪಲ್ಲಿಯಲ್ಲಿ HN valley ನೀರು ಬರ್ತಿದೆ, ಅದನ್ನು ಚೇಳೂರವರೆಗೂ ಚೇಳೂರು ಎಲ್ಲ ತಾಲೂಕು ತರಬೇಕು ಅಂತಲೇ ನೋಡ್ತಾವ್ರೆ. ಅಧಿಕಾರದಲ್ಲಿ ಇರೋವಾಗೆ ಮುಂದಿನ ದಿನಗಳಲ್ಲಿ ಇಲ್ಲೂ ನೀರು HN valley ನೀರು ಬರುತ್ತೆ, ಈ ಕೆರೆಗಳನ್ನು ತುಂಬಿಸೋ ಕೆಲಸ ಮಾಡ್ತಾರೆ. ಇಷ್ಟೆಲ್ಲ ಅಭಿವೃದ್ಧಿ ನೀವು ಯಾವ ಪಂಚಾಯತಿ ತಗೊಳ್ಳಿ, ಎಲ್ಲ ರೋಡ್ಸು ವಾಟರ್ ಫಿಲ್ಟರ್ ಆಗ್ಬೋದು, ಪ್ರತಿಯೊಂದು ಡೆವಲಪ್ಮೆಂಟ್ ಆಗಿದೆ. ನೀವು ಅದ್ರ ಜೊತೆಗೆ ಈಗ ನೀವು ಎಚ್ಚರಿಕೆ ಕೊಡ್ತಿದ್ದೀರಾ, ಅದ್ಯಾವುದೋ ಕೊತ್ತುಣ್ಣದ ಒಂದು ಜಮೀನ್ದು ಎಲ್ಲ ಮುಂದೆ ದಿನಗಳಲ್ಲಿ ನೋಡ್ಕೊತೀವಿ ಅಂತ ಏನೋ ಹೇಳ್ತಿದ್ದೀರಾ. ನೀವು ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆ ಬಂದರೂ ನಮ್ಮ MLA ಸಾಹೇಬರು ರೆಡಿಯಾಗಿದ್ದಾರೆ, ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲ ರೆಡಿಯಾಗಿದ್ದಾರೆ. ಮುಂದೆ ದಿನಗಳಲ್ಲಿ ಬೇಡ, ನೀವು ನಾಳೆನೇ ಬನ್ನಿ, ನೀವು ಯಾವಾಗಾದರೂ ಚರ್ಚೆಗೆಲ್ಲ ರೆಡಿಯಾಗಿದ್ದೀವಿ, ನೀವು ಚರ್ಚೆ ಮಾಡೋಕ್ಕೆ ರೆಡಿಯಾಗಿದ್ದಾರೆ ಅಂತಲೇ MLA ಅವ್ರು ಹೇಳಿ ಕಳಿಸಿದ್ದಾರೆ. ನೀವು ಯಾವಾಗಾದರೂ ಬಂದು ಸ್ವಾಗತ. ಈ ಮಾತನ್ನ ಹೇಳಿ ಅವ್ರಿಗೂ ನೀವು ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬಿಟ್ಟು ಈ ಮಾತು ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ಮುಖಂಡರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಈ ದಿನ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ನಿನ್ನೆ ಕೆಲವು ನಾಯಕರು ಇಲ್ಲಿ ಬಂದು ಬಾಗೇಪಲ್ಲಿ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಆಗಿಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಅಭಿವೃದ್ಧಿ ಅಂದರೆ ಅವರು 6 ತಿಂಗಳಿಗೆ ಒಂದು ವರ್ಷಕ್ಕೆ ಒಂದು ಸಾರಿ ಈ ಕಡೆ ಬರೋರು. ಅವ್ರು 2013ರಲ್ಲಿ ಬಂದರು, ಹೊರಟೋದ್ರು, ಮತ್ತೆ ಈ ಕಡೆ ತಿರುಗಿ ನೋಡಿದ್ದು ಇಲ್ಲ. ಅವ್ರು ಈ ನಡುವೆ ಏನೋ ಹಗಲ್ಗನ್ಸಲ್ಲಿದ್ದಾರೆ. ಅವರು MP ಅನ್ನು ಹೆಗಲ ಮೇಲೆ ಎತ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅವ್ರು ಇವ್ರಿಗೆ ಬಿ ಫಾರ್ಮ್ ಕೂಡ ಕೊಡ್ಸಲ್ಲ, ನಮ್ಗೆ ಗೊತ್ತದು. ಅವರು MP ಅವ್ರನ್ನ ನಂಬ್ಕೊಂಡು ಯಾರ್ಯಾರು ಹೆಂಗೆ ಆಗಿದ್ದಾರೋ ಇವ್ರಿಗೂ ಅದೇ ಪರಿಸ್ಥಿತಿ ಬರೋದು. ಇವ್ರು ಚುನಾವಣೆಯಲ್ಲಿ ಲಾಸ್ಟ್ವರೆಗೂ ಇರೋದಿಲ್ಲ. ಆದರೆ ನಮ್ಮ ಶಾಸಕರ ಬಗ್ಗೆ ಹೇಳ್ತಾರೆ. ನಮ್ಮ ಶಾಸಕರು 24x7 ಯಾವ ಟೈಮಲ್ಲಾದರೂ ಯಾರು ಕೆಲ ವರ್ಗದವ್ರಿಗೂ ಕೂಡ ಹೋಗಿ MLA ಅವ್ರನ್ನು ಭೇಟಿ ಆಗ್ಬೋದು. ನಮ್ಮ ಇಂಥ ಶಾಸಕರು ಈ ಭಾಗಕ್ಕೆ ಸಿಕ್ಕಿರೋದು ನಮ್ಮ ಅದೃಷ್ಟ. ಅನೇಕ ರಸ್ತೆಗಳು ವಾರಕ್ಕೆ 5 ದಿವಸ ಬಾಗೇಪಲ್ಲಿ ಕ್ಷೇತ್ರದಲ್ಲೇ ಓಡಾಡ್ತಾ ಇರ್ತಾರೆ. ನೀವು 6 ತಿಂಗಳಿಗೂ 3 ತಿಂಗಳಿಗೂ ಒಂದ್ಸಾರಿ ಬರ್ತೀರಾ. ಅದು ಈ ನಡುವೆ ಬರಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಇಷ್ಟು ಮುಂದೆ ಎಲ್ಲ ಏನು ಮಾಡ್ತಾ ಇದ್ರಿ ನೀವು? ನಮ್ಮ ಶಾಸಕರು 3 ಟೈಮ್ MLA ಆಗಿದ್ದಾರೆ. ಅವರು MLA ಆಗೋಕ್ಕಿಂತ ಮುಂಚೆ 20 ವರ್ಷ ಸಮಾಜ ಸೇವೆ ಮಾಡಿದ್ದಾರೆ, ಮದುವೆಗಳು ಮಾಡಿದ್ದಾರೆ, ಅನೇಕ ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ. ನೀವು ಮಾಡಿ, ನೀವೊಂದು 50 ಮದುವೆ ಮಾಡಿ, ನೀವನ್ನು ಒಪ್ಕೊಂತೀನಿ ನಾವು. ಅದೇನೂ ಇಲ್ಲ, ಬರೋದು ಏನೋ ಈ ನಡುವೆ ಬರೋದು ಅದು ಇದು. ನಿಮ್ಗೊಂದು ಚೇಳೂರು ತಾಲೂಕು ಈ ವಿಷಯ ಒಂದೇ ಸಿಕ್ತಾ, ಇನ್ನೇನು ಇಲ್ವಾ? ಈ ನಡುವೆ ಎಲ್ಲ ಎಲ್ಲೋಗಿದ್ರಿ ನೀವು?
ಯಾವ್ದಾದ್ರು ನೀವು ಯಾವ್ದಾದ್ರು ಒಂದು ಉದ್ಯೋಗ ಮೇಳ ಮಾಡಿ, ಒಂದು ಹೆಲ್ತ್ ಕ್ಯಾಂಪ್ ಮಾಡಿ, ಆ ಥರದ್ದೇನೂ ಇಲ್ಲ. ಬರೋದು ಅಲ್ಲಿಂದ ಬೆಂಗಳೂರಿಂದ ಬರೋದು, ಇಲ್ಲಿ ಅಭಿವೃದ್ಧಿ ಇಲ್ಲ, ಅದಿಲ್ಲ. ಅಭಿವೃದ್ಧಿ ಅಂದ್ರೆ ಇವಾಗ ನೀವು ಕಾರಲ್ಲಿ ಬರ್ತಾ ಇರುವಾಗೆ ಕಾಣಿಸುತ್ತೆ ಹೆಂಗೆ ಏನು ಅಂತ. ಸುಮ್ಮನೆ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀವಿ, ಏನೋ ಮಾತಾಡಬೇಕು, ಜನರ ಮುಂದೆ ಇದು ಮಾಡಬೇಕು ಅಂತ. ಚೇಳೂರು ತಾಲೂಕು ವಿಚಾರದಲ್ಲೂ ನಮ್ಮ MLA ಇಲ್ಲೇ ಮಾಡಬೇಕು ಅಲ್ಲೇ ಮಾಡಬೇಕು ಅಂತ ಹೇಳಿಲ್ಲ. ಎಲ್ಲರೂ ನೋಡಿ ಎಲ್ರಿಗೂ ಅನುಕೂಲವಾಗೋ ಪ್ಲೇಸಲ್ಲಿ. ಮತ್ತೆ ಇನ್ನೊಬ್ರು ಹೇಳಿದ್ರು ಅಲ್ಲೆಲ್ಲೋ MLA ಅವ್ರ ಜಮೀನು ಇದೆ ಅಂತ. ತೋರಿಸಿದ್ರೆ ಅವ್ರ ಕಾಲ್ ಕಡೆ ನಾನು ತೋರ್ತೀನಿ. MLA ಅವ್ರದ್ದು ಏನಾದ್ರು ಅಲ್ಲಿ ಜಮೀನು ಇದೆ ಅಂತ ಯಾರಾದರೂ ತೋರಿಸಿದ್ರೆ ನಾನು ಅವ್ರ ಕಾಲ್ ಕೆಳಗಡೆ ತೋರ್ತೀನಿ ನಾನು. ಹಿಂಗೆ ಇಷ್ಟೆಲ್ಲ ಇದೆ. ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬಾರ್ದು. ಏನಾದರೂ ಇದ್ರೆ ಸ್ವಾಮಿ ಅವ್ರು ಹೇಳಿದ್ರು ಆರೋಗ್ಯಕರವಾಗಿ ಚರ್ಚೆ ಇರಬೇಕು, ಏನಾದರೂ ಇದ್ರೆ ತೋರಿಸ್ಲಿ, ಅದು ಅಷ್ಟೇ. ಏನೇನೋ ಮಾತಾಡಿ ಸುಮ್ಮನೆ ತೇಜೋವಧೆ ಮಾಡಬಾರ್ದು. ಇನ್ನು ಮುಂದೆ ಈ ಥರ ಏನಾದರೂ ಮಾತಾಡಿದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಈ ಮೂಲಕ ನಿಮ್ಮ ಮೂಲಕ ಅವ್ರಿಗೆಲ್ಲ ಹೇಳ್ತಾ ಇದ್ದೀವಿ.
MLA ವಿಷಯ, ತಾಲೂಕು ಆಫೀಸ್ ವಿಷಯ ಎಲ್ಲ ಎಲ್ಲರೂ ಮಾತಾಡಿದ್ರು. ನಾನು ಇನ್ನೇನು ಮಾತಾಡೋದಿಲ್ಲ. ಇಲ್ಲಿ ಒಬ್ಬ ಪಕ್ಕದಲ್ಲಿ ನಮ್ಮ ಸ್ನೇಹಿತ ಒಬ್ಬ ಇದ್ದಾನೆ, ರಾಮಕೃಷ್ಣ ರೆಡ್ಡಿ ಅಂತ. ಅವ್ನು ನಿನ್ನೆ ಹೇಳಿದಂತೆ ನನ್ನ ಮನೆ ಕಟ್ಕೊಂಡಿರೋದು ಗೌರ್ಮೆಂಟ್ ಜಾಗದಲ್ಲಿ ನೋಡಿ. ಈ 72ರಲ್ಲಿ ವೆಂಕಟಸುಬ್ಬಾರೆಡ್ಡಿಗೆ ಪಂಚಾಯತಿಯಿಂದ ಕೊಟ್ಟಿರೋದು ಕಿಮ್ಮತ್ತಿಗೆ. 1978ರಲ್ಲಿ ನನಗೆ ಮಾರಿರೋದು ವೆಂಕಟಸುಬ್ಬಾರೆಡ್ಡಿಯವರು. ಇದು ವೆಂಕಟಸುಬ್ಬಾರೆಡ್ಡಿಯವರು ಮಾರಿರೋದು ಇದೆಲ್ಲ. ಮತ್ತೆ ಚೇಲ ಒಬ್ಬರಿದ್ದಾರೆ, MLA ಚೇಲ ಅಂತ ಹೇಳಿದಂತೆ. ನಾನಲ್ಲ ಚೇಲ, ಇವನು ಚೇಲ. MLA ಹತ್ರ ಹೋಗಿ ಕೇಳಲಿ, ಚೇಲಮ್ಮ ಸರ್ ಏನು ಅಂತ. ಚೇಲಮ್ಮ ನಮಗೆ ಹಿರಿಯರು, ನಮ್ಮ ಬಾಸು ಅಂತ ಹೇಳ್ತಾರೆ MLA. ಇವನ ಕತೆ ಯಾರ ಹತ್ರ ಕೇಳಿ, DJ Nagaraj Reddy, Manohar, ಇವರು ಕುಂಜೂರು ಶ್ರೀನಿವಾಸ ರೆಡ್ಡಿ,
వాళ్ళు ఇంకా డిసైడ్ అయ్యింది.
ಅರ್ನಾಥ್ ರೆಡ್ಡಿ. ಅರ್ನಾಥ್ ರೆಡ್ಡಿಗೆ ಮುಗಿಸ್ಬಿಟ್ಟಿದ್ದಾನೆ ಇವಾಗ. ಅರ್ನಾಥ್ ರೆಡ್ಡಿ, ಅಯ್ಯೋ ಅರ್ನಾಥ್ ರೆಡ್ಡಿ ಬುದ್ಧಿ ಇಲ್ವೇನೀಗ? ಅವ್ನು ಕರ್ಕೊಂಡದ್ದು ಮತ್ತೆ ಯಾರು ಬಂದಿದ್ದೀಯ? ಸತ್ಯನಾರಾಯಣ ರೆಡ್ಡಿನ ಮುಗಿಸ್ಬಿಟ್ಟ. ಅವ್ರು ಹೇಳ್ತಾರೆ ಸತ್ತೋಡ್ಲ. ಇಷ್ಟೆಲ್ಲ ಮಾಡಿ ಇವನು 2 ಸಲ 10 ವರ್ಷ ತಾಲೂಕ್ ಪಂಚಾಯತ್ ಮೆಂಬರ್ ಆಗಿ ಏನು ಮಾಡಿದ್ದಾನೆ ಇವನು ತೋರಿಸ್ಲಿ. ದೇವಸ್ಥಾನ ಕಿತ್ಕೊಂಡಿರೋದನ್ನು ಮಾಡಿದ್ದಾನೆ. ದೇವಸ್ಥಾನ ಅವ್ರ ತಾತ ಮುತ್ತಾತ ಯಾರೋ ಕೊಟ್ಟಿದ್ರೆ ಇವನು ಕಿತ್ಕೊಂಡಿದ್ದಾನೆ. ಇವನು ಮೂಲ ದಾಖಲೆ ಎಲ್ಲ ತಗೊಂಡು ಬರಲಿ, ತೋರಿಸ್ಲಿ ಎಲ್ರಿಗೂ. ನಾನು ಕೊಟ್ಟಂಗೆ ಕೊಡಲಿ, ಎಲ್ರಿಗೂ ತೋರಿಸ್ಲಿ ಹೆಂಗೆ ಬಂತು. ಅವ್ರ ದಾಯಾದಿ, ಅವರ ತಮ್ಮ ಇದ್ದಲ್ಲ, ಅವರ ಚಿಕ್ಕಪ್ಪ ಇದ್ದಲ್ಲ, ಕರೆ ನೋಡಪ್ಪ, ಅವ್ರು ಕೂಡ ಕೊಟ್ಟಿಲ್ಲ ಭಾಗ. ಇವನು ತಮ್ಮ ಹೊಂಟ್ಕೊಂಡಿದ್ದಾರೆ ಇಬ್ಬರು. ಅವ್ರ ಭಾಗ ಇಲ್ವಾ?
ಅವ್ರ ದೇವಸ್ಥಾನ ಕಿತ್ಕೊಂಡಿದ್ದಾನೆ, ನಾನು ದೇವಸ್ಥಾನ ಕಟ್ಟಿದ್ದೀನಿ. ನನಗೆ ಬಂದು ನೋಡಲಿ ದೇವಸ್ಥಾನ. ಅವ್ರಿಗೆ ಧೈರ್ಯ ಇದ್ದರೆ ಬರಲಿ, ನಾನು ನಮ್ಮ ದೇವಸ್ಥಾನಕ್ಕಾದರೂ ಬರಲಿ, ಅವ್ರ ದೇವಸ್ಥಾನಕ್ಕಾದರೂ ಹೋಗ್ತೀವಿ, ಪ್ರಮಾಣ ಮಾಡೋಣ. ನಾನು ಒಂದು ಪೈಸಾ, ಒಂದು 10 ಪೈಸಾ ಯಾರ ಹತ್ರನೂ ಲಂಚ ಇಸ್ಕೊಂಡಿಲ್ಲ. ಅದು ದೇವಸ್ಥಾನಕ್ಕೆ ಅವ್ರ ತಾತ ಅವ್ರು ಕೊಟ್ಟಿರೋದು. ಆ ಜಮೀನಲ್ಲಿ ನೀವು ಉಪಯೋಗಿಸ್ಕೊಂಡು ಅದರಲ್ಲಿ ಬಂದ ಆದಾಯದಿಂದ ದೇವಸ್ಥಾನ ಇಂಪ್ರೂವ್ ಮಾಡಿ ಅಂತ. ಇವು ನಾವು ಇವಾಗ ಬರ್ತಾ ಇದ್ದಿಲ್ಲ ಬಾಡಿಗೆ ಎಲ್ಲ ದೇವಸ್ಥಾನಕ್ಕೆ ಕೊಳ್ಳಿ, ದೇವಸ್ಥಾನ ಇಂಪ್ರೂವ್ ಮಾಡಲಿ, ಯಾರು ಬೇರೆ ಇರ್ತಾರೆ. ಪಂಚಾಯತ್ ಅವ್ರು ಹ್ಯಾಂಡ್ ಓವರ್ ಇದ್ದಾಗ ಮೋಟ್ರು ಪಂಪ್ ಸೆಟ್ಟು ಬಂದರೆ ಎಲ್ಲ ಹಂಗೆ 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 ಹೋಗ್ಬಿಡೋದು. ಅವ್ರಿಗೆ ವಸೂಲಿಕ್ಕೆ ಹಂಗೆ ಕಳಿಸ್ಬಿಡೋದು. ಅದಕ್ಕೆ ಎಲ್ಲರೂ ನಮಗೆ ಒಪ್ಪಿಸಿದ್ದಾರೆ ಎಲ್ಲ. ನೀವೆಲ್ಲ ತೋರಿಸಿ, ಜಾಗ ತೋರಿಸಿ. ಇಲ್ಲಿದ್ರೆ ನೀವು ಬನ್ನಿ, ನಮ್ಮ ಜೊತೆ ನೀವು ಬನ್ನಿ, ನೋಡೋಣ, ಹುಡ್ಕೋಣ. ಯಾವ್ದಾದ್ರು ಒಂದು ಜಾಗ ಇದ್ದರೆ, ಒಳ್ಳೆ ಜಾಗ ಇದ್ದರೆ ಅಲ್ಲೇ ಕಟ್ತಾರೆ. ಇಲ್ಲಿದ್ರೆ ಇಲ್ಲಿ ಬಾಯಿ ಮುಚ್ಕೊಂಡು ಸುಮ್ಮನೆ.
ಎಷ್ಟು ಜನದು ಅಕ್ರಮ ಆಸ್ತಿ ಎಲ್ಲ ಬರ್ಕೊಂಡಿದ್ದಾರೆ, ಅದು ಮಾತಾಡ್ಬೇಕು ಅವರು. ನಮ್ಮ ಕ್ಷೇತ್ರಕ್ಕೆ ಬಂದಿರೋದು ನಮ್ಮ ಸುಬ್ಬಾರೆಡ್ಡಿ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಅರ್ಹತೆನೂ ಇಲ್ಲ. ಅವರು ದಿನಕ್ಕೊಂದು ಪಾರ್ಟಿ ಮಾಡೋರಲ್ಲ. ಇವಾಗ ಸುಬ್ಬಾರೆಡ್ಡಿ ಅವರು 3 ಸಲ ಗೆಲ್ದಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನೀವು ಬರ್ತಾರೆ, ನಿಮಗೆ ಚಾನ್ಸ್ ಕೊಟ್ಟಿದ್ರೆ ನೀವು ಸುಬ್ಬಾರೆಡ್ಡಿ ಜೊತೆಗೆ ಬರೋಕ್ಕೆ ರೆಡಿ ಆಗಿದ್ದಾರೆ ಅಂದರೆ ಅವ್ರು ಸೇರಿಸ್ಕೊಳಲ್ಲ ಅಂತ ನಿಮ್ಗೆ ಅರ್ಥ ಆಗಿದೆ. ನೀವು ಏನಾದರೂ ಮಾಡಬೇಕಂದ್ರೆ ಬಡವರಿಗೆ ಏನಾದರೂ ಮಾಡಿರಿ, ಹೆಣ್ಮಕ್ಳಿಗೆ ಏನಾದರೂ ಮಾಡಿದ್ರೆ ಸಹಾಯ ಮಾಡಿರಿ. ಅಷ್ಟು ಬಿಟ್ಟು ಸುಬ್ಬಾರೆಡ್ಡಿ ಪರವಾಗಿ ಮಾತಾಡೋಕ್ಕೆ ನಿಮ್ಗೆ ಅರ್ಹತೆ ಇಲ್ಲ. ನಾವು ಹೇಳೋದು ಒಂದೇ, ನೀವು ಹರ್ನಾಥ್ ರೆಡ್ಡಿ, ನೀವು ZP ಆಗಿರೋ ಚೇಳೂರಲ್ಲಿ ಯಾರೂ ನೋಡೇ ಇಲ್ಲ ನಿಮಗೆ. ನಿನ್ನೆ ಬಂದಿದ್ರಿ, ಮೊನ್ನೆ ಬಂದಿದ್ರಿ, ಸುಧಾಕರ್ ರೆಡ್ಡಿ ಕರ್ಕೊಂಡು ಬಂದಿರಲ್ಲ, ಸುಧಾಕರ್ ಅವ್ರಿಗೆ ಚೇಳೂರು ಬಂದು ಕರ್ಕೊಂಡು ಬಂದಿರಲ್ಲ, ತಾಲೂಕು ಆಫೀಸ್ ಕರ್ಕೊಂಡು ಬಂದು ಅಲ್ಲಿ ಮಾತಾಡೋ ಹೋಗೋದಲ್ಲ. ಚೇಳೂರು ಬಂದು ಯಾರು ಇವರು MP, ಯಾರು ಇವ್ರು TPS ಅವರು, ಯಾರು ZP ಅವರು ಜನಕ್ಕೆ ಪರಿಚಯ ಮಾಡಬೇಕು. ಸುಬ್ಬಾರೆಡ್ಡಿಗೆ ಪರಿಚಯ ಮಾಡೋಂಗಿಲ್ಲ. ಸುಬ್ಬಾರೆಡ್ಡಿ ಬೆಳಗ್ಗೆದ್ರೆ ಜನಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಚೇಳೂರಿಗೆ ವಾರಕ್ಕೊಂದ್ಸಲಿ ಬರ್ತಾರೆ, ಬಾಗೇಪಲ್ಲಿಯಲ್ಲಿ ವಾರಕ್ಕೊಂದ್ಸಲಿ ಇರ್ತಾರೆ, ಗುಡಿಬಂಡೆಯಲ್ಲಿ ವಾರಕ್ಕೊಂದ್ಸಲಿ ಇರ್ತಾರೆ. 3 ತಾಲೂಕಲ್ಲಿ ಅವ್ರು ಬಡವರು ಯಾರಿದ್ದಾರೆ, ರೈತರು ಯಾರಿದ್ದಾರೆ, ಹೆಣ್ಮಕ್ಳು ಏನು ಮಾಡ್ಬೇಕಂತ ಅವ್ರು ಮಾಡ್ತಾ ಇದ್ದಾರೆ. ನೀವೇನು ಮಾಡಿದ್ರೆ ತೋರಿಸ್ರಿ. ನೀವು 15 ವರ್ಷ 20 ವರ್ಷ TPS ಇದ್ದೀರಿ, ಹೆಣ್ಮಕ್ಳಿಗೆ ಏನು ಮಾಡಿದರೆ? 24 ವರ್ಷ 25 ವರ್ಷ ಆಗಿದೆ. ಬಡವರು ಫ್ರೀ ಸೈಡ್ಗೆ ಅರ್ಜಿ ಹಾಕಿ ನೀನೇನು ಮಾಡಿದ್ದೀರಾ? ಒಬ್ಬರಿಗೆ ಒಂದು ಸೈಡ್ ಕೊಟ್ಟಿದ್ದೀರಾ? ಕಾಂಗ್ರೆಸ್ ಪಕ್ಷ ಇರುವಾಗ ಚೇಳೂರಲ್ಲಿ ಫ್ರೀ ಸೈಡ್ ಕೊಟ್ಟಿದ್ರೆ ಬಿಟ್ಟರೆ ನೀವು ಇಷ್ಟೂ ಜನ ಇದ್ದೀರಾ, ಯಾರಿಗೆ ಏನು ಮಾಡಿದಾರೆ ತೋರಿಸ್ರಿ. ಅದು ಬಿಟ್ಬಿಟ್ಟು ಅವರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ, ಜಮೀನು ಮಾಡ್ಕೊಳ್ತಾ ಇದ್ದಾರೆ, ಬಾರ್ಗರ್ ಮಾಡ್ಕೊಳ್ತಾ ಇದ್ದಾರೆ ಅಂದರೆ ಅವ್ರ ದುಡ್ಡು, ಅವ್ರ ಅಧಿಕಾರ, ಅವ್ರ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ದಯಮಾಡಿ ನೀವೇನಾದ್ರು ರಾಜಕೀಯ ಮಾಡಬೇಕು ಇಲ್ಲ ಬಡವರ ಕೆಲಸ ಮಾಡಬೇಕಂದ್ರೆ ಸುಬ್ಬಾರೆಡ್ಡಿ ಅವ್ರ ಹೆಸರು ಬಿಟ್ಟು ನೀವೇನಾದರೂ ಮಾಡ್ಕೊಳ್ಳಿ, ಅಷ್ಟೇ ತಾನೇ. ಅವ್ರಿಗೆ ಅವ್ವ ಇದು ಮಾಡು, ಅವ್ರು ಅದು ಮಾಡ್ತಾರೆ ಇವು ಮಾಡ್ತಾರೆ ಅಂತ ನೀವು ಮಾಡ್ಕೊಂಡಿದ್ದೀರಲ್ಲ, ಅವ್ರ ಹೆಸರು ಬಿಡಬೇಕು. ಇಲ್ಲ ಅಂದರೆ ಇದು ಇವಾಗ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ದೀವಿ, ಇದು ಬಿಟ್ಟು ಅವ್ರ ಹೆಸರು ಇನ್ನೊಂದ್ಸಲ ಏನಾದರೂ ಹೇಳಿದ್ರೆ ದೊಡ್ಡದಾಗಿ ಹೋರಾಟ ಮಾಡ್ತೀವಿ. ನೀವಾದರೆ ತಾಲೂಕು ಆಫೀಸಲ್ಲಿ ಮಾಡ್ಕೊಂಡು ಹೋಗಿದ್ದೀರಿ, ನಾವು ಹಂಗೆ ಮಾಡಲ್ಲ. ನೀವು ಎಲ್ಲಿದ್ರೆ ಅಲ್ಲಿ ಬಂದು ತೋರಿಸ್ತೀವಿ ಅಂತ ನಾವು ಕುತ್ಕೊಳ್ತೀವಿ ಅಲ್ಲಿ, ಆವಾಗ ತೋರಿಸ್ಬೇಕು ನೀವು.